ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಪ್ರಮೋದ್ ಮುತಾಲಿಕ್ನಂತಹ ವಿಷ ಜಂತುಗಳು ಕ್ರೈಸ್ತರ ವಿರುದ್ಧ ಎಷ್ಟೆಲ್ಲ ವಿಷ ಕಾರ್ತಾ ಇದ್ದಾರೆ, ಎಷ್ಟೆಲ್ಲ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಅವನ ವಿರುದ್ಧ ಏನು ಮಾಡ್ತಾ ಇಲ್ಲ.
ನಿನ್ನೆ ಅವರ ಏನು christmas ಆಚರಣೆಯ ಸ್ಥಳಗಳ ಮೇಲೆ ದಾಳಿ ಆಗ್ತದೆ. ಇವತ್ತು ನಾನು ನೋಡ್ತೇವೆ, ನರೇಂದ್ರ ಮೋದಿ ಪ್ರಧಾನಮಂತ್ರಿಯವರು ಚರ್ಚಿಗೆ ಹೋಗಿ ಅವರೊಟ್ಟಿಗೆ ಪ್ರೇಯರ್ ಮಾಡ್ತಾರೆ. BJಪಿಯ ಸಂಘ ಪರಿವಾರದ ಅನೇಕ ನಾಯಕರು christmas ಶುಭಾಶಯಗಳನ್ನು ಹಂಚಿಕೊಂಡಿದ್ದಾರೆ. ನಾನು ಕೇಳೋದು, ನಿಮ್ಮ ಹುಡುಗರು ಈ ಕೆಲಸವನ್ನು ಮಾಡುವಾಗ ಅವರಿಗೆ ಅದನ್ನು ಮಾಡಬಾರ್ದು ಹೇಳುವಂಥದ್ದನ್ನು ನೀವು ಯಾಕೆ ಹೇಳೋದಿಲ್ಲ? ಅಥವಾ ನೀನು ಹೊಡೆದಾಗೆ ಮಾಡು, ನಾನು ಅತ್ತಾಗೆ ಮಾಡ್ತೇನೆ ಹೇಳೋದು ನಿಮ್ಮ ಥಿಯರಿಯ?
ಎಲ್ಲ ಭಾರತೀಯರು ವಿರೋಧಿಸಬೇಕಾದಂತಹ ಕೃತ್ಯ ಇದು. ಯಾಕೆಂದರೆ ಪ್ರತಿಯೊಂದು ಸಮುದಾಯಕ್ಕೂ ಅವರವರ ಹಬ್ಬಗಳನ್ನು ಸಂತೋಷದಿಂದ, ಸಡಗರದಿಂದ, ಸಂಭ್ರಮದಿಂದ ಆಚರಿಸುವ ಹಕ್ಕನ್ನು ಈ ದೇಶದ ಸಂವಿಧಾನ ನೀಡಿದೆ.
ಕ್ರೈಸ್ತರು ಯಾವತ್ತೂ ಕೂಡ ನಮ್ಮ ದೇಶದಲ್ಲಿದ್ದುಕೊಂಡು ಈ ದೇಶಕ್ಕಾಗಿ ಬಹಳಷ್ಟು ಕೊಡುಗೆಗಳನ್ನು ನೀಡಿದವರು. ಶೈಕ್ಷಣಿಕವಾಗಿ, ಆರೋಗ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ಅಂತಹ ಕ್ರೈಸ್ತರ ವಿರುದ್ಧವೇ ಇವತ್ತು ಏನು ಫ್ಯಾಸಿಸ್ಟ್ ಕೋಮುವಾದಿ ಶಕ್ತಿಗಳು ಅವರ ವಿರುದ್ಧ ಹಲ್ಲೆಗಳು, ಬೆದರಿಕೆಗಳು, ಸತಾಯಿಸುವುದು ಇದೆಲ್ಲ ಅವ್ಯಾಹತವಾಗಿ ಈ ವರ್ಷ ನಡೀತಾ ಇದೆ.
ನೋಡಿ, ಇವತ್ತು ಶಾಂತಿ ಸೌಹಾರ್ದತೆಯ ಪ್ರತೀಕವಾಗಿರ್ತಕ್ಕಂತಹ christmas ಹಬ್ಬದ ಹೆಸರಿನಲ್ಲಿ ಇವತ್ತು ಕ್ರೈಸ್ತರ ಮೇಲೆ ನಡೆಸಿರ್ತಕ್ಕಂಥ ದಾಳಿಗಳು, ಅದೇ ರೀತಿ christmas ಹಬ್ಬವನ್ನು ಯಾರೆಲ್ಲ ಸಂಭ್ರಮಾಚರಣೆ ಮಾಡ್ತಾರೆ ಅವರ ಮೇಲೆ ನಡೆಸ್ತಕ್ಕಂಥ ದಾಳಿಗಳು ಮಾತ್ರವಲ್ಲ, christmas ಹಬ್ಬದ ಒಂದಷ್ಟು ಸಾಮಗ್ರಿಗಳನ್ನು ಮಾರಾಟ ಮಾಡ್ತಕ್ಕಂಥ ಬಡಪಾಯಿ ಬೀದಿ ಬದಿ ವ್ಯಾಪಾರಸ್ಥರ ಮೇಲೂ ಕೂಡ ಇವತ್ತು ದಾಳಿ ನಡೆಸ್ತಕ್ಕಂಥದ್ದು ಇವತ್ತು ಭಾರತ ದೇಶದಾದ್ಯಂತ ಇವತ್ತು ವ್ಯಾಪಕವಾಗಿ ನಡೀತಾ ಇದೆ. ಇದನ್ನು ನಾವು ಅತ್ಯುಗ್ರವಾಗಿ ಖಂಡನೆ ಮಾಡ್ತಾ ಇದ್ದೇವೆ. ಯಾಕಂದರೆ ಇದರ ಹಿಂದೆ ಈ ದೇಶದ ಕೋಮುವಾದಿ ಶಕ್ತಿಗಳು, ಮತಾಂಧ ಶಕ್ತಿಗಳು ಬಹಳ ವ್ಯವಸ್ಥಿತವಾದಂಥ ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಈ ದೇಶದಲ್ಲಿ ಮತ್ತೆ ಶಾಂತಿಯನ್ನು, ಸುವ್ಯವಸ್ಥೆಯನ್ನು ಹಾಳು ಮಾಡಲಿಕ್ಕೆ ಇವರು ಪಿತೂರಿಯನ್ನು ಮಾಡ್ತಾ ಇದ್ದಾರೆ. ಇದು ಒಂದು. ಎರಡನೇದಾಗಿ ನೋಡಿ, ಇವತ್ತು christmas ಹಬ್ಬ ಅಂದರೆ ಇಡೀ ಜಗತ್ತಿಗೆ ಶಾಂತಿ ಸೌಹಾರ್ದತೆಯನ್ನು ಸಾರಿರ್ತಕ್ಕಂಥ, ಶಾಂತಿ ದೂತನಾಗಿ ಮೆರೆದಿರ್ತಕ್ಕಂಥ ಯೇಸು ಕ್ರಿಸ್ತರ ಅವರ ಜನ್ಮದಿನವನ್ನು ಇವತ್ತು ಜಗತ್ತಿನಾದ್ಯಂತ christmas ಹಬ್ಬವನ್ನಾಗಿ ಆಚರಣೆ ಮಾಡ್ತದೆ. ಎಲ್ಲ ದೇಶಗಳಲ್ಲೂ ಕೂಡ ಸರ್ವಧರ್ಮದ ಜನತೆ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ, ಅದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದೊಂಥರ ಖುಷಿ. ಇವತ್ತಿಗೂ ಕೂಡ ಯಾವ ಆ ಕಾಲದಲ್ಲಿ ಏನು ಶಾಂತಿಗಾಗಿ ಕೆಲಸ ಮಾಡಿರ್ತಕ್ಕಂತಹ, ಸೌಹಾರ್ದತೆಗಾಗಿ ಕೆಲಸ ಮಾಡಿರ್ತಕ್ಕಂಥ ಯೇಸು ಕ್ರಿಸ್ತರ ಚಿಂತನೆಗಳು ಇವತ್ತಿಗೂ ಕೂಡ ಎಷ್ಟು ಪ್ರಸ್ತುತ ಅಂದರೆ, ಇವತ್ತು ಮತ್ತೆ ಜಗತ್ತಿನಾದ್ಯಂತ ಯುದ್ಧದ ಕಾರ್ಮೋಡಗಳು ಛಾಯೆ ಇವತ್ತು ಕಾಣ್ತಾ ಇದೆ. ಅಂಥ ಸಂದರ್ಭದಲ್ಲಿ ಜಗತ್ತಿನೆಲ್ಲೆಡೆ ಒಂದು ಯುದ್ಧ ಕೊನೆಗೊಳ್ಬೇಕು, ಶಾಂತಿ ನೆಲೆಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ವರ್ಷದ christmas ಹಬ್ಬವನ್ನು ಜಗತ್ತಿನಾದ್ಯಂತ ಆಚರಣೆ ಮಾಡ್ತಾ ಇದೆಯಲ್ಲ, ಇದು ಬಹಳ ಪ್ರಸ್ತುತ.
ಶಾಂತಿಗೆ. ಆದರೆ ಇವತ್ತು ಭಾರತ ದೇಶದಲ್ಲೂ ಕೂಡ ಈ ಏನೆಲ್ಲ ಘಟನೆಗಳನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ಇಲ್ಲಿನ BJP ಸಂಘ ಪರಿವಾರ ಅವರಿಗೆ ಕಳೆದ ಚುನಾವಣೆಯಲ್ಲಿ ಈ ದೇಶ ಜನ ತಕ್ಕ ಮಟ್ಟಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಅದನ್ನು ಕೂಡ ಅವರು ಯಾವ ರೀತಿ ಮತ್ತೆ ಅವರ ಪರವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನೋಡಿ, ದೇಶದಲ್ಲಿ ಈ ಒಂದು christmas ಹಬ್ಬ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಪ್ರಮೋದ್ ಮುತಾಲಿಕ್ನಂತಹ ವಿಷ ಜಂತುಗಳು ಕ್ರೈಸ್ತರ ವಿರುದ್ಧ ಎಷ್ಟೆಲ್ಲ ವಿಷ ಕಾರ್ತಾ ಇದ್ದಾರೆ, ಎಷ್ಟೆಲ್ಲ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಅವನ ವಿರುದ್ಧ ಏನೂ ಮಾಡ್ತಾ ಇಲ್ಲ. ಅಂದರೆ ಒಂದು ಇಂತಹ ಮತಾಂಧರು ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡುವಾಗ ಸರ್ಕಾರಗಳು ಮಾತಾಡ್ತಾ ಇಲ್ಲ, ಸ್ವಯಂ ಪ್ರೇರಿತವಾಗಿ ಕೇಸುಗಳನ್ನು ದಾಖಲೆ ಮಾಡ್ತಾ ಇಲ್ಲ. ಏನಾಗ್ತಾ ಇದೆ ಇವತ್ತು? ಪ್ರಗತಿಪರರ ಅದೇ ರೀತಿ ಒಂದು ಬಾರಿ ದೊಡ್ಡ ಮಟ್ಟದಲ್ಲಿ ಜನಪರವಾಗಿ ಕೆಲಸ ಮಾಡ್ತಕ್ಕಂತಹ ಕೇರಳದಂಥ ರಾಜ್ಯದಲ್ಲೂ ಕೂಡ ಈ ಮತಾಂಧ ಶಕ್ತಿಗಳು ಎಳೆಯ ಪ್ರಾಯದ ಮಕ್ಕಳ ಮೇಲೆ, ಏನು ಕ್ಯಾರಲ್ ಸಿಂಗಿಗೆ ಹಾಡು ಹಾಡ್ತಕ್ಕಂಥ ಮಕ್ಕಳ ಮೇಲೆ ದಾಳಿ ನಡೆಸ್ತಂತಾದರೆ ಅಲ್ಲಿನ ಸರ್ಕಾರ ಮಾತ್ರ ಅಲ್ಲಿ ಕಠಿಣ ಕ್ರಮ ಕೈಗೊಳ್ಳುತ್ತೆ. ಅಲ್ಲಿನ ಕಾಮ್ರೇಡ್ ಪಿಣರಾಯಿ ವಿಜಯನ್ ನೇತೃತ್ವದ ಅಲ್ಲಿನ ಕಮ್ಯುನಿಸ್ಟ್ ಸರ್ಕಾರ ಖಂಡಿತವಾಗಿ ಅವರ ಹೆಡೆಮುರಿಯನ್ನು ಕಟ್ತಕ್ಕಂಥ, ಅದನ್ನು ಮುರಿತಕ್ಕಂಥ ಕೆಲಸ ಮಾಡುತ್ತೆ. ಬಟ್ ಬಾಕಿ ಕಡೆಗಳಲ್ಲಿ ಯಾಕೆ ಆಗ್ತಾ ಇಲ್ಲ? ಇವತ್ತು ಛತ್ತೀಸ್ಗಢದಲ್ಲಿ, ಡೆಲ್ಲಿಯಲ್ಲಿ, ಉತ್ತರ ಪ್ರದೇಶದಲ್ಲಿ, ಮಧ್ಯಪ್ರದೇಶದಲ್ಲಿ, ಇಂಥ ಅನೇಕ ಕಡೆಗಳಲ್ಲೂ ಕೂಡ ಕ್ರೈಸ್ತರ ಹಬ್ಬವನ್ನು ಮಾತ್ರವಲ್ಲ, ಕ್ರೈಸ್ತ ಸಮುದಾಯದ ಒಂದು ಮತಾಂತರದ ನೆಪದಲ್ಲಿ ದಾಳಿಗಳು ನಡೆಸ್ತಕ್ಕಂಥದ್ದು. ಈ ಬಾರಿ ವ್ಯವಸ್ಥಿತವಾಗಿ christmas ಹಬ್ಬವನ್ನು ಮುಂದಿಟ್ಟುಕೊಂಡು ಇವತ್ತು ದಾಳಿ ನಡೆಸಿರ್ತಕ್ಕಂಥದ್ದು. ಒಂದು christmas ಹಬ್ಬವೇ ಶಾಂತಿಯ ಸಂಕೇತ, ಅದು ಸೌಹಾರ್ದದ ಸಂಕೇತ, ಎಲ್ಲರೂ ಇನ್ವಾಲ್ವ್ ಆಗ್ತಾರೆ. ಅದಕ್ಕೆ ತಡೆ ಕೊಡಬೇಕು. ಆ ರೀತಿಯ ಸೌಹಾರ್ದ ಇರಬಾರ್ದು ಈ ಸಮಾಜದೊಳಗಡೆ, ಭಾರತ ದೇಶದೊಳಗಡೆ ಇರಬಾರ್ದು, ಶಾಂತಿ ನೆಲೆ ಊರಬಾರ್ದು ಅಂತ ಹೇಳಿ ಈ ಬಜರಂಗ ದಳದವರು, ವಿಶ್ವ ಹಿಂದೂ ಪರಿಷತ್, BJP ಮತ್ತು ಅವರ ಸಂಘ ಪರಿವಾರದ ಏನು ಪುಂಡಾಟಿಕೆ ನಡೆಸ್ತಕ್ಕಂತಹ, ಏನು ಗೂಂಡಾಗಿರಿ ನಡೆಸ್ತಕ್ಕಂಥ ಸಂಘಟನೆಗಳಿದೆ ಅಲ್ಲ, ಇವರು ಇವತ್ತು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಅವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ನೋಡ್ರಿ ಇದು ಹಿಂದೂ ರಾಷ್ಟ್ರ. ಎಲ್ರಿ ಹಿಂದೂ ರಾಷ್ಟ್ರ ಅಂತಾಗಿದೆ? ಭಾರತ ದೇಶ ಒಂದು ಜಾತ್ಯತೀತ ನೆಲೆಗಟ್ಟಿನಲ್ಲಿ ಇಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂತಹ ಸರ್ವ ಧರ್ಮದ ಜನರು ಇಲ್ಲೇ ಅವರು ಬಾಳಿ ಬದುಕ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಭಾರತ ದೇಶ ಇವತ್ತು ರಚನೆ ಆಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ, ಸ್ವಾತಂತ್ರ್ಯ ಸಿಕ್ಕಿದ ನಂತರನೂ ಕೂಡ ಎಲ್ಲರೂ ಒಳಗೊಳ್ಳುವಿಕೆಯಿಂದ ಬಹು ಸಂಸ್ಕೃತಿಯ ನಾಡು ಭಾರತ ದೇಶ. ಅಂಥ ಸಂದರ್ಭದಲ್ಲಿ ಇವತ್ತು ಹಿಂದೂ ರಾಷ್ಟ್ರ ಅಂತೇಳಿ ಮತ್ತೆ ಮತ್ತೆ ಜನರ ಮಧ್ಯೆ ದ್ವೇಷವನ್ನು ಹಬ್ಬಿಸ್ತಕ್ಕಂಥದ್ದು, ವಿಷವನ್ನು ತುಂಬತಕ್ಕಂಥ ಕೆಲಸಗಳನ್ನು ಮಾಡ್ತಂತಾದರೆ ಖಂಡಿತಕ್ಕೂ ಇದಕ್ಕೆ ಕೌಂಟರ್ ಆಗಿ ಈ ಭಾರತ ದೇಶದ ಜನ ಸರಿಯಾದ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ. ಯಾವ ಕಾರಣಕ್ಕೂ ಕೂಡ ಈ ಮತಾಂಧ ಶಕ್ತಿಗಳು, ಸಂಘ ಪರಿವಾರದ ಏನು BJP Bajrang ದಳದ ಗೂಂಡಾಗಳು ನಡೆಸ್ತಕ್ಕಂತಹ ಏನು ಇವತ್ತು ಅನ್ಯಾಯ ನಡೆಸ್ತಾ ಇದ್ದಾರೆ, ಅದಕ್ಕೆ ಸರಿಯಾದಂಥ ಪಾಠವನ್ನು ದೇಶದ ಜನ ಕಲಿಸಲಿಕ್ಕೆ ಸಾಧ್ಯತೆ ಆಗಬೇಕು. ಸರ್ಕಾರಗಳು ನಿಜವಾಗಿ ಸರ್ಕಾರ ಪ್ರಜಾಪ್ರಭುತ್ವ ರೀತಿಯಲ್ಲಿ ಒಂದು ನಿಜವಾದ ದಾರಿಯಲ್ಲಿ ಮುನ್ನಡೆತಂತಾದರೆ ಇವರ ವಿರುದ್ಧ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು.
ಕ್ರೈಸ್ತ ಸಮುದಾಯದ ಬಂಧುಗಳಿಗೆ christmas ಹಬ್ಬದ ಶುಭಾಶಯಗಳು. ಕ್ರಿಸ್ಮಸ್ಸಿನ ಈ ಒಂದು ಆಚರಣೆ ಸಂದರ್ಭದಲ್ಲಿ ಭಾರತದಲ್ಲಿ ಅನೇಕ ಕಡೆ ನಿನ್ನೆ ಮತ್ತು ಇಂದು ಕೂಡ ಚರ್ಚ್ಗಳ ಮೇಲೆ ಮತ್ತು ಅವರ christmas ಆಚರಣೆಯ ಮೇಲೆ ಕೆಲವು ಹಿಂದೂ ಸಂಘಟನೆಗಳು ದಾಳಿ ಮಾಡಿದೆ. ಗಂಭೀರವಾಗಿ ನಾವು ತಗೊಳ್ಬೇಕಾದ್ದೇನು ಅಂತಂದರೆ, ಬಾಂಗ್ಲಾದೇಶದಲ್ಲಿ ಒಬ್ಬ ಹಿಂದೂ ಯುವಕನನ್ನು ಮಾಬ್ ಸೇರಿ ಕೊಲ್ತದೆ. ಅಲ್ಲಿ ಹಿಂದೂ ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳ ಮೇಲೆ ದಾಳಿ ಆಗ್ತದೆ. ಇಲ್ಲಿ ಕ್ರಿಶ್ಚಿಯನ್ರ ಮೇಲೆ ದಾಳಿ ಆಗ್ತದೆ ಮತೀಯವಾದಿಗಳಿಂದ. ಇದಕ್ಕೆ ಪ್ರತಿಕ್ರಿಯೆ ಎನ್ನುವಂತೆ ಇವತ್ತು ನಿನ್ನೆ ಒಂದು ಎರಡು ದೇಶಗಳಲ್ಲಿ ಅಲ್ಲಿನ ಮತೀಯವಾದಿ ಗುಂಪೊಂದು ಹಿಂದೂಗಳ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿದೆ. ಇದನ್ನೆಲ್ಲ ಗಮನಿಸುವಾಗ ಮತೀಯ ಶಕ್ತಿಗಳು ಎಲ್ಲ ದೇಶಗಳಲ್ಲೂ ವಿಜೃಂಭಣೆ ಮಾಡಲಿಕ್ಕೆ ಪ್ರಾರಂಭವಾಗಿದೆ. ಇದು ಅತ್ಯಂತ ಅಪಾಯಕಾರಿ. ಇದು ನಾವು ಇಂತಹ ಪ್ರತಿಯೊಂದು ಘಟನೆಗಳನ್ನು ನಾವು ಖಂಡಿಸದೆ ಹೋದರೆ, ಜನ ಧ್ವನಿ ಎತ್ತದೆ ಹೋದರೆ ಮುಂದೆ ಜಗತ್ತಿನ ಭವಿಷ್ಯ, ಭಾರತದೊಂದೇ ಅಲ್ಲ, ಜಗತ್ತಿನ ಭವಿಷ್ಯವೇ ಕರಾಳ ಆಗ್ತದೆ. ನಿನ್ನೆ ಅವರ ಏನು christmas ಆಚರಣೆಯ ಸ್ಥಳಗಳ ಮೇಲೆ ದಾಳಿ ಆಗ್ತದೆ. ಇವತ್ತು ನೋಡ್ತೇವೆ, ನರೇಂದ್ರ ಮೋದಿ ಪ್ರಧಾನಮಂತ್ರಿಯವರು ಚರ್ಚಿಗೆ ಹೋಗಿ ಅವರೊಟ್ಟಿಗೆ ಪ್ರೇಯರ್ ಮಾಡ್ತಾರೆ. BJPಯ ಸಂಘ ಪರಿವಾರದ ಅನೇಕ ನಾಯಕರು christmas ಶುಭಾಶಯಗಳನ್ನು ಹಂಚಿಕೊಂಡಿದ್ದಾರೆ. ನಾನು ಕೇಳೋದು, ನಿಮ್ಮ ಹುಡುಗರು ಈ ಕೆಲಸವನ್ನು ಮಾಡುವಾಗ ಅವರಿಗೆ ಅದನ್ನು ಮಾಡಬಾರ್ದು ಹೇಳುವಂಥದ್ದನ್ನು ನೀವು ಯಾಕೆ ಹೇಳೋದಿಲ್ಲ? ಅಥವಾ ನೀನು ಹೊಡೆದಾಗೆ ಮಾಡು, ನಾನು ಅತ್ತಾಗೆ ಮಾಡ್ತೇನೆ ಹೇಳೋದು ನಿಮ್ಮ ಥಿಯರಿಯ? ನಿನ್ನೆ ನೋಡಿದೆ, ಇಲ್ಲಿ BJP ಕಿನ್ನಿಗೋಳಿಯಲ್ಲಿ ಒಬ್ಬ ಕ್ರಿಶ್ಚಿಯನ್ ಹುಡುಗ ಚುನಾವಣೆಯಲ್ಲಿ ಗೆದ್ದಂತ BJPಯವರು ಆ ಕ್ರಿಶ್ಚಿಯನ್ ಹುಡುಗ ಎಲ್ಲ ಸಂಭ್ರಮ, ಖುಷಿ ಆಯಿತು, ಫೈನ್. ಆದರೆ ಇವತ್ತು ಅದೇ ಕ್ರಿಶ್ಚಿಯನ್ ಹುಡುಗರು christmas ಮಾಡುವಾಗ ಇನ್ನೊಂದು ಗ್ಯಾಂಗಿನವರು ಹೋಗಿ ಹೊಡಿತಾರೆ ಅಂತಂದರೆ ಇದು ಯಾವ ತಂತ್ರಗಾರಿಕೆ ಅಥವಾ ಕುತಂತ್ರ? ಅವರ ಪಾಡಿಗೆ ಅವರ ಹಬ್ಬ ಮಾಡುವಾಗ ನಾವು ಹಲ್ಲೆ ಮಾಡೋದು, ಅವರ ಮಾಡಬಾರ್ದು ಅಂತ ಹೇಳುವಂಥದ್ದು, ಈ ರೀತಿಯಾದಂಥ ಮತೀಯವಾದ ಪುಂಡು ಪೋಖ್ರಿಗಳ ಕೈಗೆ ನೀವು ದೇಶವನ್ನು ಕೊಟ್ಟರೆ ಹೇಗಾದೀತು? ಈಗ ಅವರು ಬಂದು ನಮಗೆ ಏನಾದರೂ ಮಾಡಿದರೆ ಅಲ್ಲಿ ಪ್ರತಿಭಟನೆ ಮಾಡೋದು ಸರಿ, ಅವ್ರ ಪಾಡಿಗೆ ಅವರು ಏನೋ ಹಬ್ಬ ಮಾಡಿಕೊಂಡಿರ್ತಾರೆ. ಇವತ್ತು ಅದಕ್ಕೆ BJP ಮತ್ತು ಸಂಘ ಪರಿವಾರ ಉತ್ತರ ಕೊಡಬೇಕು. ನಿಮ್ಮ ಈ ಎರಡು ನಿಲುವು ಉಂಟಲ್ಲ, ಇದರಲ್ಲಿ ಯಾವುದು ನಿಮ್ಮ ನಿಲುವು? ಹೇಟ್ರೆಡ್ನೆಸ್ ಆನ್ ಮುಸ್ಲಿಮ್ಸ್ ಆ್ಯಂಡ್ ಕ್ರಿಶ್ಚಿಯನ್ಸಾ? ಏನು ನಿಮ್ಮ ಮತೀಯ ಗುಂಪುಗಳು, ನಿಮ್ಮ ಹುಡುಗರು ಮಾಡ್ತಾ ಇರೋದು ನಿಮ್ಮ ನಿಲುವ? ಅಥವಾ ಪ್ರಧಾನಮಂತ್ರಿಗಳು ಅಲ್ಲಿ ಹೋಗಿ ಏನು ಇದಕ್ಕೆ ದರ್ಗಾಕ್ಕೆ ಚಾದರ್ ಕೊಡ್ತಾರೆ, ಇದಕ್ಕೆ ಚರ್ಚಿಗೆ ಹೋಗ್ತಾರೆ, ಇದು ಸರಿಯಾ? ಇದು ಸಿದ್ಧಾಂತವ? ಯಾವುದು ನಿಮ್ಮ ಸಿದ್ಧಾಂತ ಹೇಳುವ ಪ್ರಶ್ನೆಗೆ ಉತ್ತರವನ್ನು ಅವರು ಕೊಡಬೇಕು. ಮತ್ತು ಇಂತಹ ಘಟನೆಗಳ ವಿರುದ್ಧ ಜನರು ಜಾಗೃತರಾಗಬೇಕು. ಅನಗತ್ಯವಾದ ಕಿರಿಕಿರಿ ಇದು. ಇದರಲ್ಲಿ ಯಾರು ಏನು ಸಾಧಿಸಲಿಕ್ಕೂ ಸಾಧ್ಯ ಇಲ್ಲ.
ಬಹಳ ಸಂತೋಷ, ಸಂಭ್ರಮ ಮತ್ತು ಸಡಗರದಿಂದ christmas ಹಬ್ಬವನ್ನು ಆಚರಿಸುತ್ತಿರುವ ಎಲ್ಲ ಕ್ರೈಸ್ತ ಬಾಂಧವರಿಗೆ christmas ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಎಲ್ಲರ ಹಬ್ಬಗಳಲ್ಲಿ ಎಲ್ಲರೂ ಸಂಭ್ರಮಿಸುವುದು, ಹಿಂದೂಗಳ ಹಬ್ಬಕ್ಕೆ ಮುಸ್ಲಿಮರು ಮತ್ತು ಕ್ರೈಸ್ತರು ಜೊತೆಗೂಡಿ ಸಂಭ್ರಮಿಸುವುದು, ಮುಸ್ಲಿಮರ ಹಬ್ಬದಲ್ಲಿ ಹಿಂದೂಗಳು, ಕ್ರೈಸ್ತರು, ಮುಸ್ಲಿಮರು ಎಲ್ಲರೂ ಒಟ್ಟಿಗೆ ಸಂಭ್ರಮಿಸುವುದು, ಹೀಗೆ ಎಲ್ಲರ ಹಬ್ಬಗಳಲ್ಲಿ ಎಲ್ಲರೂ ಸಂಭ್ರಮಿಸುವುದು ನಮ್ಮ ಪರಂಪರೆ ಮತ್ತು ನಮ್ಮ ಸಂಸ್ಕಾರವಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಬ್ಬಗಳನ್ನು ಕೂಡ ಹಗೆತನ ಸಾಧಿಸುವ, ವಿಭಜನೆಯ ಉಪಕರಣವನ್ನಾಗಿ ಮಾಡುವ ಅತ್ಯಂತ ಅಸಹ್ಯವಾದ ಮತ್ತು ಕ್ರೂರವಾದ ಒಂದು ಪ್ರಕ್ರಿಯೆ ನಮ್ಮ ದೇಶದಲ್ಲಿ ನಡೆಯುತ್ತಾ ಇರುವುದು ಬಹಳ ದೊಡ್ಡ ದುರಂತವಾಗಿದೆ. christmas ಹಬ್ಬ ಆಚರಣೆಗೆ ಕಳೆದ 2-3 ದಿನಗಳಿಂದ christmas ಹಬ್ಬದ ಸಂಭ್ರಮದಲ್ಲಿರುವ ಕ್ರೈಸ್ತ ಬಂಧುಗಳಿಗೆ ಅವರ ಆಚರಣೆಗೆ ಅಡ್ಡಿಯನ್ನುಂಟು ಮಾಡುವ, ಕ್ರಿಸ್ಮಸ್ಸಿನ ವಸ್ತುಗಳ ವ್ಯಾಪಾರವನ್ನು ತಡೆಯುವ ಬಹಳ ಹೀನವಾದಂತಹ ಕೆಲಸಗಳು ದೇಶದ ಕೆಲವು ಕಡೆಗಳಲ್ಲಿ ನಡೆಯುತ್ತಾ ಇದೆ. ಖಂಡಿತವಾಗಿಯೂ ಎಲ್ಲರೂ ವಿರೋಧಿಸಬೇಕಾದ, ಎಲ್ಲ ಭಾರತೀಯರು ವಿರೋಧಿಸಬೇಕಾದಂತಹ ಕೃತ್ಯ ಇದು. ಯಾಕೆಂದರೆ ಪ್ರತಿಯೊಂದು ಸಮುದಾಯಕ್ಕೂ ಅವರವರ ಹಬ್ಬಗಳನ್ನು ಸಂತೋಷದಿಂದ, ಸಡಗರದಿಂದ, ಸಂಭ್ರಮದಿಂದ ಆಚರಿಸುವ ಹಕ್ಕನ್ನು ಈ ದೇಶದ ಸಂವಿಧಾನ ನೀಡಿದೆ. ಆದ್ದರಿಂದ ಯಾವುದಾದರೂ ಹಬ್ಬಕ್ಕೆ, ಆಚರಣೆಗೆ ಅಡಚಣೆಯನ್ನುಂಟು ಮಾಡುವುದಾದರೆ ಅದು ಸಂವಿಧಾನ ವಿರೋಧಿ ಕೃತ್ಯವಾಗಿದೆ. ಈ ದೇಶದ ಸಂವಿಧಾನ ನಮಗೆ ಕೊಟ್ಟಂತಹ ಮೌಲ್ಯಗಳಿವೆ: ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ. ಆ 4 ಅಂಶಗಳು ಕಟ್ಟುನಿಟ್ಟಾಗಿ ಈ ದೇಶದಲ್ಲಿ ಪಾಲಿಸಲ್ಪಡಬೇಕು. ಆದ್ದರಿಂದಲೇ ಕ್ರೈಸ್ತರ christmas ಹಬ್ಬದ ಆಚರಣೆಗೆ ಅಡ್ಡಿಯನ್ನುಂಟು ಮಾಡುತ್ತಿರುವ ಎಲ್ಲ ಸಮಾಜದ್ರೋಹಿಗಳನ್ನು ಸರ್ಕಾರ ಕಠಿಣವಾಗಿ ಶಿಕ್ಷೆಗೆ ಒಳಪಡಿಸಬೇಕಾಗಿದೆ ಮತ್ತು ಎಲ್ಲರೂ, ಪ್ರತಿಯೊಬ್ಬರೂ ಕೂಡ ಇಂತಹ ಕೃತ್ಯಗಳನ್ನು ಬಹಳ ಕಠೋರವಾಗಿ ವಿರೋಧಿಸಬೇಕಾಗಿದೆ. ಯಾಕೆಂದರೆ ಇಂತಹ ಪ್ರಕ್ರಿಯೆಗಳು ಮುಂದುವರಿಯುವುದಾದರೆ ಅದು ಖಂಡಿತವಾಗಿಯೂ ಈ ದೇಶಕ್ಕೆ ಮಾರಕ ಆಗಬಹುದು, ಸಮಾಜದಲ್ಲಿ ಅರಾಜಕತೆ ಉಂಟಾಗಲು ಅದು ಕಾರಣವಾದೀತು. ಆದ್ದರಿಂದ ಯಾರು ಈ ಆಚರಣೆಗೆ ಅಡ್ಡಿಯನ್ನುಂಟು ಮಾಡುತ್ತಾರೋ ಅವರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಮತ್ತು ಕ್ರೈಸ್ತ ಬಾಂಧವರಿಗೆ ಅವರ ಹಬ್ಬವನ್ನು ಮತ್ತು ಎಲ್ಲ ಸಮುದಾಯಗಳಿಗೂ ಅವರವರ ಹಬ್ಬಗಳನ್ನು ಆಚರಿಸುವಂತಹ ಅವಕಾಶವನ್ನು, ಸಂವಿಧಾನ ಕೊಟ್ಟ ಆ ಹಕ್ಕನ್ನು ಖಾತ್ರಿಪಡಿಸುವಲ್ಲಿ ಎಲ್ಲ ಸರ್ಕಾರಗಳು ತಮ್ಮ ಜವಾಬ್ದಾರಿಯನ್ನು ವಹಿಸಿಕೊಳ್ಬೇಕು.
ನಮ್ಮ ದೇಶದ ಕ್ರೈಸ್ತ ಬಾಂಧವರು christmas ಆಚರಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ಬಹಳ ಶಾಂತಿಯುತವಾಗಿ ಅವರು ಆಚರಿಸ್ತಾರೆ. ಕ್ರೈಸ್ತರು ಯಾವತ್ತೂ ಕೂಡ ನಮ್ಮ ದೇಶದಲ್ಲಿದ್ದುಕೊಂಡು ಈ ದೇಶಕ್ಕಾಗಿ ಬಹಳಷ್ಟು ಕೊಡುಗೆಗಳನ್ನು ನೀಡಿದವರು. ಶೈಕ್ಷಣಿಕವಾಗಿ, ಆರೋಗ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ನಮ್ಮ ದೇಶ ಇಷ್ಟೊಂದು ಶೈಕ್ಷಣಿಕವಾಗಿ ಬೆಳೆಯಲಿಕ್ಕೆ ಕ್ರೈಸ್ತರ ಕೊಡುಗೆಯನ್ನು ನಾವು ಯಾವತ್ತೂ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಪ್ರಮಾಣದಲ್ಲಿ ಅವರು ಭಾರತ ದೇಶಕ್ಕಾಗಿ ಏನು ಕೊಡುಗೆಗಳನ್ನು ನೀಡಿದ್ದಾರೆ. ಅಂತಹ ಕ್ರೈಸ್ತರ ವಿರುದ್ಧವೇ ಇವತ್ತು ಏನು ಫ್ಯಾಸಿಸ್ಟ್ ಕೋಮುವಾದಿ ಶಕ್ತಿಗಳು ನಮ್ಮ ದೇಶದಲ್ಲಿ ಅರಾಜಕತೆಯನ್ನು ಉಂಟು ಮಾಡಲಿಕ್ಕೆ ಹೊರಟಂತಹ ಕೆಲವೊಂದು ಶಕ್ತಿಗಳು ಅಲ್ಲಲ್ಲಿ christmas ಆಚರಿಸುತ್ತಿರುವ ವೇಳೆ, ಅದೇ ರೀತಿ ಅವರ ಸಾಂತಾ ಟೋಪಿಯನ್ನು ಮಾರುತ್ತಿರುವವರ ವಿರುದ್ಧ, ಅದೇ ರೀತಿ ಮನೆ ಮನೆಗಳಿಗೆ ತೆರಳಿ ಹಾಡುವವರ ವಿರುದ್ಧ, ಏನು ಸಾಂತಾ ಕ್ಲಾಸ್ ಅವರ ವಿರುದ್ಧ ಹಲ್ಲೆಗಳು, ಬೆದರಿಕೆಗಳು, ಸತಾಯಿಸುವುದು ಇದೆಲ್ಲ ಅವ್ಯಾಹತವಾಗಿ ಈ ವರ್ಷ ನಡೀತಾ ಇದೆ. ಕಳೆದ ಟೈಮಿನಲ್ಲಿ ಅದು ಸಣ್ಣ ಮಟ್ಟದಲ್ಲಿತ್ತು, ಈ ವರ್ಷ ಬಹಳ ದೊಡ್ಡ ಮಟ್ಟದಲ್ಲಿ ಅದು ನಡೀತಾ ಇದೆ. ಇದನ್ನು ನಾವು ಖಂಡಿಸ್ತೇವೆ. ಈ ಒಂದು ದೇಶದ ಒಂದು ಜವಾಬ್ದಾರಿಯುತ ಪ್ರಜೆಯಾಗಿ, ಅದೇ ರೀತಿ ನಮ್ಮ ಮುಸ್ಲಿಂ ಸಮುದಾಯದ ದಾರಿಮಿ ಉಲೆಮಾ ಒಕ್ಕೂಟದ ವತಿಯಿಂದ ಇದಕ್ಕೆ ನಾನು ಉಗ್ರವಾಗಿ ಖಂಡನೆಯನ್ನು ವ್ಯಕ್ತಪಡಿಸ್ತೇನೆ. ಇದೆಲ್ಲ ಇಂಥದ್ದೆಲ್ಲ ನಡೆಯಬಾರದು. ನಮ್ಮ ದೇಶಕ್ಕೆ ಇದು ಒಳ್ಳೆಯದಲ್ಲ. ನಮ್ಮ ದೇಶವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ ಹರಾಜು ಮಾಡುವಂತಹ ಪ್ರವೃತ್ತಿಗಳು ಇದೆಲ್ಲ. ಇವತ್ತು ಏನು ಪ್ರಧಾನಿಗಳು ಕ್ರೈಸ್ತರ ಜೊತೆ christmas ಆಚರಿಸ್ತಾರೆ ಒಂದು ಕಡೆ, ಆದರೆ ಅವರು ಕೂಡ ಇದರ ವಿರುದ್ಧ ತುಟಿಪಿಟಿಕೆನ್ನಲ್ಲ. ಅವರಿಗೆ ಒಂದು ಪ್ರಧಾನಿಯಾಗಿದ್ದುಕೊಂಡು ಇದನ್ನು ಖಂಡಿಸಬೇಕು, ಇದರ ವಿರುದ್ಧ ಅವರು ತನಿಖೆಯನ್ನು ಮಾಡಬೇಕು, ತನಿಖೆಗೆ ಆದೇಶ ಹೊರಡಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವತ್ತು ಹಿಂಸೆ ಯಾರಿಗೂ ಪರಿಹಾರ, ಯಾವುದಕ್ಕೂ ಪರಿಹಾರ ಅಲ್ಲ. ಬಹಳ ಉಗ್ರ ಶಬ್ದಗಳಲ್ಲಿ ಖಂಡಿಸ್ತಾ ಇದ್ದೇವೆ.